ಪುನೀತ್ ರಾಜ್ಕುಮಾರ್ ಕನ್ನಡದಲ್ಲಿ ವಿಶೇಷವಾದಂಥ ಸೇವೆಯಿಂದ ಗುರುತಿಸ್ಕೊಂಡಂಥವ್ರು, ಅದರಲ್ಲಿ ತಾವು ಒಬ್ಬರಾಗಿ ಗುರುತಿಸ್ಕೊಂಡಿದ್ದೀರಿ.
ಹ್ಞೂ
ತಮ್ಮದೇನಾದರೂ ಸೇವಾ ಮನೋಭಾವನೆ ಅಥವಾ ಸೇವೆ ಬಗ್ಗೆ ಹೇಳೋದಾದರೆ ಏನು ಹೇಳ್ಬೋದು?
ಸರ್, ಖಂಡಿತ ನಾನಾಗಲಿ ನಮ್ಮ ಧರ್ಮಪತ್ನಿಯವರಾಗಲಿ ಈಗಾಗಲೇ ತುಂಬ ಮಾಡಿದ್ದೀವಿ. ಎಲ್ಲೂ ಹೇಳ್ತಿಲ್ಲ, ಎಲ್ಲೂ ಕ್ಯಾಮ್ರಾ ಮುಂದೆ ಮಾಡ್ತಿಲ್ಲ ನಾವು. ಅದು ಹೇಳ್ಕೊಂಡ್ರೂ ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಬಟ್ ಖಂಡಿತ ಅದು ನನ್ನಿಂದ ಬಂದಿಲ್ಲ, ನಮ್ಮ ತಂದೆಯಿಂದ ಬಂದಿರೋದು ಅದು. ನಮ್ಮ ತಂದೆಯವರು ಭಾಳ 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 ಆ ಥರದ್ದೆಲ್ಲ ಸೇವೆಗಳೆಲ್ಲ ಮಾಡ್ಕೊಂಬಂದಿದ್ದಾರೆ. ಅದು ಎಲ್ಲೂ ಬರ್ದೇ ಇರೋ ಥರ, ಅಂದರೆ ನಾವು ಏನೇ ಮಾಡಿದ್ರೂ ಬಲ್ ಎಡಗೈ ಅಥವಾ ಬಲಗೈಯಲ್ಲಿ ಮಾಡಿದಾಗ ಈ ಎಡಗೈ ಗೊತ್ತಾಗಬಾರ್ದು ಅಂತಿರುತ್ತೆ. ಸೊ ಖಂಡಿತ ಸರ್, ಯಾಕಂದರೆ ಇವತ್ತು ಅದು ನಮ್ಮ ತಂದೆಯವರು ನನಗೆ ಹೇಳ್ಕೊಟ್ಟಿರೋವಂಥ ಪಾಠ. ಸೊ ನಾವೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಎಷ್ಟೊಂದು ಸಲ ನಮ್ಮ ತಂದೆಯವರು ಹುಷಾರಿಲ್ಲದೆ ಇದ್ದಾಗ್ಲೂ ಅವರು ಮನೇಲಿದ್ದಾಗ ಉತ್ತರ ಕರ್ನಾಟಕದಿಂದ ಈ ಈ ಒಂದು ಜನರು ಅಲ್ಲಿ ಮನೆಗೆ ಬರ್ತಿದ್ರು, ಲಾರಿಯಲ್ಲೆಲ್ಲ ಬಂದು ಅವ್ರನ್ನ ನೋಡೋಕೆ ಬರ್ತಿದ್ರು. ಆಗ್ಲೂ ಹುಷಾರಿಲ್ಲ ಅಂದಾಗ ಎಲ್ಲ ಅಪ್ಪ ಯಾರು ಎಲ್ಲ ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಯಾದಗಿರಿಯಿಂದ ಬಂದಿದ್ದಾರೆ, ರಾಮ್ ರಾಯಚೂರಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ ಅಂದಾಗ ಅವ್ರಿಗೆ ಆಗಲಿಲ್ಲ ಅಂದ್ರೂ ಎದ್ದು ಬಂದು ಬರೋ ರಾಜ ಅಂತ ಹೇಳ್ಬಿಟ್ಟು ಎಲ್ಲರೂ ತಪ್ಕೊಂಡು ಅವ್ರ ಕೈಯಲ್ಲಾದಷ್ಟು ಮಾಡಿ, ನನಗೂ ಗೊತ್ತಾಗ್ತಿರ್ಲಿಲ್ಲ ಅದು, ಅಲ್ಲಿ ತಗೊಂಬಾ ಅಂತ ಹೇಳೋರು ಅಷ್ಟೇ, ಅದು ಏನು ಅಂತಲೂ ಹೇಳ್ತಿರ್ಲಿಲ್ಲ.
ಅಲ್ಲ, ಅಪ್ಪವ್ರ ಸಿನಿಮಾಗೂ ತಮ್ಮ ಸಿನಿಮಾಗೂ ಭಾಳ ಡಿಫ್ರೆನ್ಸ್ ಕಾಣ್ತಾ ಇದೆಯಲ್ಲ ಸರ್.
ಖಂಡಿತ ಸರ್, ಯಾಕಂದರೆ ತಂದೆಯವ್ರನ್ನ ನಾನು ಅನುಕರಣೆ ಮಾಡ್ಕೊಂಡು ನಾನು ಎಲ್ಲೂ ಮಾಡ್ತಿಲ್ಲ. ಯಾಕಂದರೆ Vinod Prabhakar ಆಗಿ ನಾನು ಅವ್ರ ಮಗನಾಗಿ, ಬಟ್ ನನ್ನದಾದ ಒಂದು ಛಾಪ್ ಇರಬೇಕು ಅಂತ ನಾನು ಮಾಡ್ತಿದ್ದೀನಿ. ಭಾಳಷ್ಟು ಜನ ನಮ್ಮ ತಂದೆಯವ್ರ ಅಭಿಮಾನಿಗಳನ್ನ ಒಂದಿಷ್ಟು ಸ್ಯಾಟಿಸ್ಫೈ ಮಾಡಿದ್ದೀನಿ ಹೊರತು, ಈಗ ಮಾದೇವ ಅಲ್ಲೂ ಎಲ್ಲೋ ಒಂದು ಎರಡು ಕಡೆ ಮಾತ್ರ ನಮ್ಮ ಇಡೀ ಚಿತ್ರತಂಡ ಎಲ್ಲೋ ಒಂದು ಎರಡು ಕಡೆ ಮಾತ್ರ ನಮ್ಮ ತಂದೆಯವ್ರನ್ನ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಹೊರತು, ಬಟ್ ಇಡೀ ಸಿನಿಮಾದಲ್ಲಿ ವಿನೋದ್ ಆಗಿ ಅಂದರೆ ಮಾದೇವನಾಗಿ ಆ್ಯಕ್ಟ್ ಮಾಡ್ತಿದ್ದೀನಿ. ನಮ್ಮ ಇಡೀ ತಂಡ ಆಗಲಿ, ನಮ್ಮ ವೈಫೂ ಅಷ್ಟೇ, ಸಿನಿಮಾ ನೋಡಿದಾಗ ಎಲ್ಲೂ ನನಗೆ ವಿನೋದ್ ಪ್ರಭಾಕರೇ ಕಾಣಿಸಿಲ್ಲ, ನನಗೆ ಮಾದೇವನೇ ಕಾಣಿಸಿದ್ದು ಅಂತ ಹೇಳಿದ್ರು. ಇದು ತುಂಬ ಹತ್ತಿರ ಆಗುತ್ತೆ ಸಿನಿಮಾ ಅಂತ.